ಯಾಕೆ ಜಾತಿಯ ಆಧಾರದ ಮೇಲೆ ನೀವು ಕೇಳ್ತೀರಿ ಅನ್ನೋ ಪ್ರಶ್ನೆಯನ್ನು ತಾವು ಕೇಳಿದ್ದೀರಿ. ಇವತ್ತಿನ ಪರಿಸ್ಥಿತಿಯಲ್ಲಿ ಎಲ್ಲ ಪಕ್ಷಗಳಲ್ಲೂ ಕೂಡ ಜಾತಿ ಅನ್ನುವಂಥದ್ದು ರಾಜಕೀಯದ ಒಂದು ಭಾಗ ಆಗಿದೆ. ಇದು ಒಂದು ರೀತಿ ಸಹಜನೂ ಕೂಡ ಆಗ್ಬಿಟ್ಟಿದೆ. ಆ ಹಿನ್ನೆಲೆಯಲ್ಲಿ ನಮಗೂ ಕೂಡ ಜಾತಿಯ ಬಗ್ಗೆ ರಾಜಕಾರಣ ಮಾಡೋಕ್ಕೆ ನಮಗೆ ಮುಜುಗರನೂ ಕೂಡ ಆಗ್ತಾ ಇದೆ. ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ನಮ್ಮ ಸಮಾಜದ ಎಲ್ಲ ಮುಖಂಡರು ಕೂಡ ಸುಮ್ಮನಾದರೂ ಕೂಡ ನಮ್ಮ ಎದುರಾಳಿ ಕಾಂಗ್ರೆಸ್ ಪಕ್ಷದವರು ನಮ್ಮ ಸಮಾಜದ ಬಗ್ಗೆ ಮಾತಾಡಿದಾಗ ನಾವು ಸುಮ್ಮನೆ ಆದಾಗ ಅದು ಎಲ್ಲೋ ಒಂದು ಕಡೆ ಒಂದು ಕಡೆ ನಮ್ಮವರೆಲ್ಲ ಇದ್ದಾರೆ ಅನ್ನುವಂಥ ತಪ್ಪು ಸಂದೇಶ ರಾಜಕೀಯವಾಗಿ ಈ ಜಿಲ್ಲೆಯ ಜನರಿಗೆ ಹೋಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಈ ಮಾಧ್ಯಮದ ಮೂಲಕ ಇಡೀ ಜಿಲ್ಲೆಯ ನಮ್ಮ ಸಮಾಜದ ಕುಲಬಾಂಧವರು ತಿಳಿಸಲಿಕ್ಕೆ ನಿಮ್ಮೆಲ್ಲರ ಮೂಲಕ ಈ ಪತ್ರಿಕಾಗೋಷ್ಠಿ ಕರೆದಿರೋದು. ಇದಿಷ್ಟೇ ವಿಷಯ, ಬೇರೆ ಇನ್ನೇನಿಲ್ಲ.
ಸರ್, ಈಗ ನೀವು ಸಮುದಾಯದ ಬಗ್ಗೆ ಹೇಳ್ತಾ ಇದ್ದೀರಾ, ನಿಮ್ಮ ಪಕ್ಷದವರೇ ಮೀಸಲಾತಿನೇ ಕಿತ್ತಾಕ್ತೀನಿ, ಬೇರೆಯವರು ಕೊಡ್ತೀರಿ ಅಂತ ಹೇಳಿದ್ರಲ್ಲ, ಅದಕ್ಕೇನು ಹೇಳ್ತೀರಾ?
ನಾನು ನಾನು ಏನು ಹೇಳ್ಬೇಕಂತಿದ್ದೀನೋ ಅದೆಲ್ಲ ಮಾತಾಡೋದ ಮೇಲೆ ಹಿರಿಯರಾದಂಥ
ಆದ ಅದಲ್ಲ, ಈಗ ನೀವು ಒಂದು ಸಮುದಾಯದ ಬಗ್ಗೆ ಮಾತಾಡಿ, ಮೀಸಲಾತಿನೇ ತೆಗೆದು ಅಂತ ಹೇಳಿದ್ರಲ್ಲ,
ನಾನು ಏನು ಹೇಳಕ್ ಬಂದಿದ್ದೀನೋ ಅಂತ ಅದನ್ನ ನನ್ನ ಮರೆತು ಬಿಟ್ರೆ ಮೂಲ ನನ್ನ ಆಶಯ ಏನಿದೆ ಅದಕ್ಕೆ ಧಕ್ಕೆ ಆಗತ್ತೆ.
ಅಲ್ಲ
ನಿಮ್ಮ ಪ್ರಶ್ನೆಗೆ ಉತ್ತರ ನಾನು ಕೊಡ್ತೀನಿ.
ಅಲ್ಲ, ಅವ್ರ ಪ್ರಶ್ನೆ ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ ಸರ್.
ಈಗ ಅವರೇ ಅವರೇ ಬಂದು ಒಂದು ಇದನ್ನ ಕೊಡ್ತಾರೆ, ಹೇಳಿಕೆ ಕೊಡ್ತಾರೆ ಇದೇ ಪತ್ರಿಕಾಗೋಷ್ಠಿ.
ಇರಿ, ನಾನೇ ನಿಮ್ಮೆಲ್ಲರ ಮುಂದೆ ಬಂದಿರತಕ್ಕಂಥ ವಿಷಯ ಅಕ್ಷರ ಸತ್ಯ ಇದ್ರೂ ಕೂಡ ಯಾರು ಹೇಳಿದಾರೋ ಅವರು ನಿಮಗೆ ಅದಕ್ಕೆ ಸಂಕ್ಷಿಪ್ತವಾದ ಉತ್ತರವನ್ನು ಕೊಡ್ತಾರೆ.
ನಿಮ್ಮ ಪಕ್ಷದವರೇ ಅಲ್ವಾ ಅವರು, ಬೇರೆಯವರೇನಲ್ವಲ್ಲ?
ನಮ್ಮ ಪಕ್ಷ ಇರಲಿ, ಬೇರೆ ಪಕ್ಷ ಇರಲಿ, ಸಂವಿಧಾನದ ಬಗ್ಗೆ
ಅದು ಎನ್ ಡಿ ಎ ಪ್ರಚಾರ ಸಭೆಯಲ್ಲೇ ಹೇಳಿರೋದು ಬಹಿರಂಗವಾಗಿ.
ಒಂದು ನಿಮಿಷ, ಒಂದು ನಿಮಿಷ. ಆಯ್ತಣ್ಣ ಆಯ್ತಣ್ಣ. ಈಗ ಯಾರನ್ನ ಹೇಳಲಿ, ಸಂವಿಧಾನದ ಬಗ್ಗೆ ಮಾತಾಡೋದಕ್ಕೆ ಯಾರಿಗೂ ಕೂಡ ಹಕ್ಕಿಲ್ಲ, ಯಾರೇ ಪಕ್ಷದವ್ರು ಇರಲಿ. ಅದಕ್ಕೆ ನೇರ ನಿಷ್ಠುರವಾಗಿ ಅದಕ್ಕೆ ವಿರೋಧ ಮಾಡ್ತಕ್ಕಂಥವ್ರು ಭಾರತೀಯ ಜನತಾ ಪಾರ್ಟಿಯಲ್ಲಿ ನಾನೊಬ್ಬ ಮಾಜಿ ಶಾಸಕನಿದ್ರು ಕೂಡ ಅದಕ್ಕೆ ವಿರೋಧನೇ. ಇದು ಉತ್ತರ ನಿಮಗೆ. ಹಾಗಾಗಿ ಯಾರು ಈಗ ಬಲಗೈ ಸಮಾಜದವರು ಇಡೀ ಜಿಲ್ಲೆಯಲ್ಲಿರ್ತಕ್ಕಂಥವರೆಲ್ಲ ಕಾಂಗ್ರೆಸ್ಗಿದ್ದಾರೆ, ಕಾಂಗ್ರೆಸ್ ಬೆಂಬಲವನ್ನು ಕೊಡ್ತಾ ಇದ್ದಾರೆ ಅನ್ನುವಂಥದ್ದು ಮಾಧ್ಯಮಗಳಲ್ಲಿ ಮತ್ತೆ ಪತ್ರಿಕೆಗಳಲ್ಲಿ ಕೂಡ ನಾವು ನೋಡಿದ್ದೇವೆ. ಅದಕ್ಕಾಗಿ ಮತದಾರರಲ್ಲಿ ಗೊಂದಲ ಸೃಷ್ಟಿಯಾಗಬಾರ್ದು. ಈ ಚುನಾವಣೆ ದೇಶಕ್ಕಾಗಿ ಚುನಾವಣೆ. ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿಗಳು ಕಳೆದ ಹತ್ತು ವರ್ಷಗಳಿಂದ ಜಗತ್ತಿನಲ್ಲಿ ನಮ್ಮ ರಾಷ್ಟ್ರವನ್ನ ಯಾವ ರೀತಿ ಭಾರತ ಕಡೆ ತಿರುಗಿ ನೋಡ್ತಾ ಇದ್ದಾರೆ ಅನ್ನುವಂಥ ಅದನ್ನ ನಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀವಿ. ಇದೊಂದು ದೇಶದ ಸ್ವಾಭಿಮಾನದ ಪ್ರಶ್ನೆ. ಈ ಚುನಾವಣೆ ದೇಶಕ್ಕಾಗಿ ನಡೀತಕ್ಕಂಥ ಚುನಾವಣೆ. ಆದ್ರಿಂದ ಇಲ್ಲಿ ಜಾತಿ ಅನ್ನೋದನ್ನ ಮುಂದಕ್ಕೆ ತರೋದ್ರ ಬಿಟ್ಟು ಆ ಸಮಾಜಕ್ಕೆ ಒಂದು ಕಿವಿ ಮಾತನ್ನ ಯಾಕೆ ಈ ಮೂಲಕ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಸಂವಿಧಾನ ಶಿಲ್ಪಿ ಬಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಸಾವಿರದ ಒಂಬೈನೂರ ಐವತ್ತ ಎರಡು, ಸಾವಿರದ ಒಂಬೈನೂರ ಐವತ್ನಾಲ್ಕರ ಉಪಚುನಾವಣೆ, ಈ ಎರಡರಲ್ಲೂ ಕೂಡ ಅಂದಿನ ಪ್ರಧಾನಮಂತ್ರಿ ನೆಹರು ಅವರು ಎರಡೆರಡು ಬಾರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರುದ್ಧ ಪ್ರಚಾರ ಮಾಡಿ ಅವರನ್ನ ಸೋಲಿಸ್ತಿರ್ತಕ್ಕಂಥ ನಿದರ್ಶನಗಳು ಈಗಲೂ ಕೂಡ ಇತಿಹಾಸದಲ್ಲಿ ಪ್ರಸ್ತುತ. ಹಂಗಾಗಿ ಈ ಶೋಷಿತ ಸಮುದಾಯಗಳು ಯಾರ್ಯಾರಿದ್ದಾರೆ, ಬಲಗೈ ಸಮಾಜದ ಜೊತೆಗೆ ಈ ಜಿಲ್ಲೆಯಲ್ಲಿರ್ತಕ್ಕಂಥ ಯಾರ್ಯಾರು ಶೋಷಿತ ಸಮುದಾಯಗಳಿದೆಯೋ ಅವೆಲ್ಲವನ್ನು ಒಟ್ಟಾಗಿ ನರೇಂದ್ರ ಮೋದಿಜಿಯವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಿನಲ್ಲಿ ಪಂಚತೀರ್ಥಗಳು ಅನ್ನುವಂಥ ಜಾಗಗಳನ್ನ, ಐದು ಜಾಗಗಳನ್ನ ಗುರುತಿ ಗುರುತಿಸಿ ಸಾವಿರಾರು ಕೋಟಿ ಅನುದಾನವನ್ನ ಅಲ್ಲಿ ಖರ್ಚು ಮಾಡಿ ಇವತ್ತು ಸೂರ್ಯ, ಚಂದ್ರ, ಆಕಾಶ, ಭೂಮಿ ಇರುವ ತನಕ ಅವರ ಹೆಸರನ್ನ ಎಲ್ಲರೂ ಕೂಡ ಮಾತಾಡುವಂಥದ್ದು ಮತ್ತು ಇಡೀ ಜಗತ್ತಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಅಜರಾಮರಾಗಿ ಉಳಿಬೇಕಂತೇಳಿ ಈ ದೇಶದ ಪ್ರಧಾನಮಂತ್ರಿ ಪಾರ್ಲಿಮೆಂಟಲ್ಲಿ ಆ ಸಂವಿಧಾನಕ್ಕೆ ದೀರ್ಘ ಸಾಷ್ಟಾಂಗ ನಮಸ್ಕಾರವನ್ನು ಹಾಕಿ ಒಳಗಡೆ ಹೋಗಿರ್ತಕ್ಕಂಥದ್ದನ್ನ ನಾವು ಯಾರು ಕೂಡ ಮರಿಬಾರ್ದು. ಅದಕ್ಕೋಸ್ಕರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಯಾವ ಪಕ್ಷ ಗುರುತಿಸದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಯಾವ ಪಕ್ಷ ಗೌರವ ಕೊಡ್ತದೆ, ಸಂವಿಧಾನದ ವಿರುದ್ಧವಾಗಿ ಯಾರು ಮಾತಾಡೋದಿಲ್ಲ, ಅವ್ರ ಪರವಾಗಿ ನೈ ಸಮಾಜಗಳು ಶೋಷಿತ ಸಮಾಜಗಳಿಲ್ಲ, ಇವೆಲ್ಲವೂ ಕೂಡ ಒಟ್ಟಾಗಿರ್ತೇವೆ. ಅಂತಹ ಕಾಲಕ್ಕೆ ರಾಜಕೀಯವನ್ನು ಹೊರತುಪಡಿಸಿ ಒಂದಾಗೋದಕ್ಕೂ ಕೂಡ ನಾವೆಲ್ಲ ಒಟ್ಟಾಗಿರ್ತೇವೆ. ಈ ವಿಷಯನ ತಮ್ಮ ಮೂಲಕ ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ನಮ್ಮ ಸಮಾಜಕ್ಕೆ ನಾವು ಪ್ರೀತಿಯಿಂದ ಒಂದು ಕರೆಯನ್ನು ಕೊಡ್ತೇವೆ. ಇವತ್ತು ದೇಶಕ್ಕೋಸ್ಕರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಈ ಈ ನಮ್ಮ ದೇಶದಲ್ಲಿ ಸಂವಿಧಾನವನ್ನು ಯಾವ ರೀತಿ ಉಳಿಸ್ಬೇಕು, ಈ ದೇಶದ ಒಳಗಡೆ ಇರ್ತಕ್ಕಂಥ ಶೋಷಿತರನ್ನ ಯಾವ ರೀತಿ ನಾವೆಲ್ಲರೂ ಕೂಡ ಕಾಪಾಡಬೇಕು ಅನ್ನೋ ರೀತಿಯಲ್ಲಿ ಕಾರ್ಯಕ್ರಮಗಳನ್ನು ಕೊಡ್ತಕ್ಕಂಥ ಧೀಮಂತ ಒಬ್ಬ ಸಮರ್ಥ ನಾಯಕರಾಗಿರ್ತಕ್ಕಂಥ ನರೇಂದ್ರ ಮೋದಿಜಿಯವರು ನಮ್ಮ ಪರವಾಗಿ ಕೆಲಸಗಳು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ದೇಶಕ್ಕೆ ನರೇಂದ್ರ ಮೋದಿಯವರು, ಈ ಜಿಲ್ಲೆಗೆ ಮಲ್ಲೇಶ್ ಬಾಬು ಅವರು ಆಯ್ಕೆ ಆಗ್ಬೇಕಂತೇಳಿ ನಮ್ಮೆಲ್ಲ ಸಹೋದರರು ಸೇರಿ ನಮ್ಮ ಕುಲ ಬಾಂಧವರಂದ್ರೆ ಸಮಾಜದವರಿಗೆ, ಯಾರೇ ಸಮಾಜ ಶೋಷಿತ ಸಮಾಜ ಇರ್ಬೋದು, ಬಲಗೈ ಸಮಾಜದವ್ರ ಜೊತೆಗೂಡಿ ಅವ್ರಿಗೂ ನಾವು ವಿನಂತಿ ಮಾಡ್ತೇವೆ, ನೀವೆಲ್ಲರೂ ಕೂಡ ಈ ಬಾರಿ ಬರುವ ಇಪ್ಪತ್ತಾರನೇ ತಾರೀಕು ಮಲ್ಲೇಶ್ ಬಾಬು ಅವರನ್ನ ನೀವು ಜಯಗಳಿಸಬೇಕು, ಅವರ ಗುರುತು ತೆನೆ ಹೊತ್ತ ರೈತ ಮಹಿಳೆ ಅನ್ನುವಂಥ ವಿನಂತಿಯನ್ನ ಮಾಧ್ಯಮದ ಮೂಲಕ ತಿಳಿಸ್ಲಿಕ್ಕೆ ಈ ಪತ್ರಿಕಾಗೋಷ್ಠಿ. ಧನ್ಯವಾದಗಳು.